ಮಗ ಏನಾರು ಮಾಡ್ಕೊಳ್ವೆ? ವಡೆನೋ ಒಬ್ಬಿಟ್ಟು ಮಾಡ್ಕೋಬೇಕಿತ್ತು. ಅಯ್ಯೋ ಬ್ಯಾಡವ್ವ, ದುಡ್ಡು ಬೇರೆ ಇಲ್ಲ, ಏನು ಮಾಡ್ಕೊಂಡು ತಿನ್ನಕೈತೈತಿ ಹೇಳು, ಸುಮ್ಮನೆ ಇರು. ಹಾ ಏನು ಬೇಡ, ಸುಮ್ಮನೆ ಕುಂದುರು ಅಂದೆ. ಮನೇಲೆ ಬೇಜಾರಾಗ್ತೈತಿ. ಆತ್ ಬಿಡವ, ಕಾಸು ಬೇರೆ ಇಲ್ಲ ಅಂತಿ, ನನ್ನ ಹತ್ರನೂ ಇಲ್ದಂಗೆ ಆಗೈತಿ. ಏನು ಮಾಡೋದು ನೋಡೋಣಿರು. ಯಾರ ಹತ್ರನೋ ಒಂದು ಐದು ಸಾವಿರ ರೂಪಾಯಿ ಸಾಲ ಕೇಳಿನಿ, ಕೊಟ್ಟರೆ ಕೊಡ್ತೀನಿ. ನೀವೊಂದು ಸೀರೆನ ಏನಾರು ತಕೊಂಡು ಏನಾರು ಮಾಡ್ಕೊ ತಿನ್ನು. ಅವ್ವ ನಂಗೆ ಏನು ಬ್ಯಾಡವ್ವ, ನೀ ಸುಮ್ಮನೆ ಇರು. ಎದಕ್ಕೆ ಸಾಲ ಮಾಡ್ತಿ? ಸಾಲ ಮಾಡಿ ತಿನ್ಬೇಕೇನಾ? ನೀ ಬಾಯಿ ಮುಚ್ಕೊ ಕುಂದರು. ಅಯ್ಯೋ ಅದೇನು ಹೇಳ್ತೀಯೋ ಕೇಳಿಸ್ವಲ್ದು. ಏನು ಬೇಡ ಅಂದೆ. ಹಾ ಬ್ಯಾಡ್ವಾ? ಎದಕ್ಕ? ನೋಡ್ತೀನಿ ಇರ, ದುಡ್ಡು ಕೇಳಿನಿ, ಕೇಳ್ಕೊಂಬರ್ತೀನಿ. ಓಹೋ ಈಕಿನ್ ನೋಡು, ಬೆಳಗ್ ಬೆಳಗನ ತೂರಾಡ್ಕೊ ಬರ್ತಾಳೆ, ಮನೆಗೆ ಬರ್ಬೇಡ ಅಂದ್ರು ಬರ್ತಾಳ. ಏಯ್ ಮಮ್ಮಿ, ಎಂತ ಎಂತ ಮಾತಾಡೋದು ನೀನು? I don't like it. ಲೇ, ನಿನ್ಗೇನ್ ಮಾನ ಮರ್ಯಾದಿನೇ ಇಲ್ವೇನು? ಹೋಗತ್ತಾಗ. ಏನ್ ಯಾವಾಗ್ಲೂ ಇದಾ ನಿಂದು? ಮನೆಯೊಳಗೆ ಯಾರು ನೆಮ್ಮದಿಯಾಗಿರ್ಬಾರ್ದೇನು? ಕುಡ್ದು ಕುಡ್ದು ನಮ್ಗೆ ಹಿಂಸೆ ಕೊಡ್ತೀಯಲ್ಲ. ನೋಡ್ಯಾಕ, ನಾ ಇನ್ನೂ ಒಂದ್ ತಿಂಗಳು ಈ ಮನೇಲಿ ಇರ್ತೀನಿ, ನನಗೆ ನೀನು ಈ ತರ ಹಿಂಸೆ ಕೊಡ್ಬೇಡ. ನೀವೆಲ್ಲ ಆಗ್ವಲ್ದು. ನೀನ್ ಕುಡ್ದಿತಾನೆ ಬಾಯಿ ಮುಚ್ಕೊಂಡು ಹೋಗಿ ಬಿದ್ಕೋ. ಏಯ್ ವಾ, ನೀನ್ ಬಂದಿದ್ಯ ಅಂತ ನಾನು ನನ್ನ ಇಷ್ಟಂಗಿರ್ಬಾರ್ದ? ನನ್ನ ಮನೆ ಕಣೆ ಇದು, ನನ್ನ ಮನೆ ಆಗೈತಿ ಇದು. ಏಯ್ ಸಿ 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 ಹೋಗತ್ತಾಗೆ ನೋಡಲಿ ಮಾಡೀನಿ, ತಿನ್ಬಿಟ್ಟು ಬಿದ್ಕೋಗು, ಮಾತಾಡ್ಬೇಡ ನೀನು. ಅವ್ವ ನನಗೊಂಥರ ನೋಡ್ತಿ, ತಂಗಿಗೊಂಥರ ನೋಡ್ತಿ, ಒಬ್ರನ್ನೊಂಥರ ಇನ್ನೊಬ್ರನ್ನಂತ ನೋಡಕತ್ತಿ ನೀನು. ಸರಿಲ್ಲ ಸರಿಲ್ಲ ನೀನು. ಏನಂದಳ್ ಮಗಳು? ಏನೋ ಕೇಳಿಸ್ವಲ್ದು ನಿಂಗೆಲ್ ಕೇಳಿಸ್ತೈತಿ ಕಿವುಡಿ. ಏಯ್ ನಾಚಿಕೆ ಆಗ್ಬಾರ್ದು ನಿಂಗ? ಅಂತವಾಗ ಕಿವುಡಿ ಅಂತಿ? ಆಗಳ ಕಿವುಡಿನ ಕಿವುಡಿ ಅಂದ ಇನ್ನೇನ್ ಅನ್ಬೇಕು? ಅವ್ವ ತಾಯಿ, ನೀ ಬಾಯ ಮುಚ್ಕೊಂಡು ಹೋದ್ರೆ ಅದೇ ಸಾಕು, ನೀ ಏನು ಮಾತಾಡ್ಕೂಡ್ದು. ಅಡಿಗೆ ಮಾಡಿ ಇಟ್ಟಿನಿ, ತಿನ್ ಸಾಯಿ. ಅನ್ನ ಸಾಯಿ ಅಂತಿ? ಅಲ್ಲ ಇವಳ ಆಗ ಸುಮ್ಮನಿರು, ಅವಳ ಹತ್ರ ಎಂತ ಮಾತಾಡ್ತೀನಿ? ಹಾ ಇವ್ರು ಒಂಥರ ಬ್ಯಾಂಗಲ್ ಬಂಗಾರು ಬ್ಯಾಂಗಲ್ ಬಂಗಾರು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರು. ಯಪ್ಪ, ಈ ಮನೆಯಾಗ ಇನ್ನೂ ಒಂದು ತಿಂಗ್ಳು ಹೆಂಗಿರೋದು? ಈ ಕುಡ್ಕಿ ಸಾವಾಸ ಸಾಕಾಗೈತಿ ನಂಗೆ. ಕಾಟ ತಡೆಯಕ್ಕಾಗ್ದ ಎಲ್ಲ ಹೋಗಿ ಕೆಲಸ ಮಾಡ್ಕೊಂಡಿದ್ದಿ. ಮದ್ವೆ ಯಾಕೋ ಹೆಂಗೋ ಹೋಗಿನಿ, ಆದ್ರೆ ಇನ್ನೂ ಒಂದು ತಿಂಗಳು ಇಲ್ಲೇ ಇರ್ಬೇಕಂತಲ್ಲ. ಇವಳು ಕಾಟ ತಡ್ಕೊಂಡು ಹೆಂಗಪ್ಪ ಇರೋದು? ಕೂರವ, ಬರ್ತೀನಿ. ಹಾ, ಇವ್ರೇನ್ ಫೋನೇ ಮಾಡಂಗಿಲ್ಲಲ್ಲ, ನಾನಾ ಮಾಡ್ಬೇಕು ಯಾವಾಗ್ಲೂ. ಆಷಾಢಕ್ಕೆ ಇಲ್ಲಿ ಬಂದೀನಿ, ಕವಿತಾನೂ ಊರಿಗೆ ಬಂದಾಳ, ನಾನ್ ಬಾರ ಇಲ್ಲಿದ್ದೀನಿ. ಏನ್ ಮಾಡೋದು? ಅವರಿಬ್ರು ಚೆನ್ನಾಗಿ ಮಾತಾಡ್ಕೊಂಡಿರ್ತಾರ ಅನ್ನಿಸ್ತೈತಿ. ಈ ಅತ್ತಿ ನಾ ಇರ್ತೀನಿ ಹೋಗಂಗಿಲ್ಲ ಅಂದ್ರು ಕೇಳಲಿಲ್ಲ. ಕರ್ಕೊಂಡೋಗ್ಬಿಡು ಕರ್ಕೊಂಡೋಗ್ಬಿಡು ಅಂತ ತಂದ್ಬಿಟ್ರು ಇಲ್ಲಿ. ನಾ ಏನ್ ಮಾಡ್ಲಿ ಇಲ್ಲಿ? ಅಲ್ಲೇ ಆರಾಮಿದ್ನಲ್ಲ, ಸತೀಶ್ ಅವ್ರು ಬೇರೆ ಅಲ್ಲೇ ಅವ್ರೆ, ಆ ಕವಿತಾನು ಬಂದವಳ. ಏನಪ್ಪ, ಆ ಕವಿತಾ ನನ್ನ ಗಂಡನ ಬುಟ್ಟಿಗೆ ಹಾಕೋಬಿಟ್ರ ಏನ್ ಮಾಡೋದು? ಛೇ ಹಂಗೆಲ್ಲ ಆಗಂಗಿಲ್ಲ. ಆದ್ರೂ ನನ್ನ ಗಂಡ ಕವಿತಾ ಅಷ್ಟೊಳ್ಳೆ ಹುಡುಗಿ ಹಂಗ ಹಿಂಗ ಅಂತ ಯಾವಾಗ್ಲೂ ಅವಳ ಜಪನ ಮಾಡ್ತಿರ್ತಾನ. ನಾ ಬೇರೆ ಇಲ್ಲಿದ್ದೀನಿ, ಅವಳು ಅಲ್ಲೇ ಇದ್ದಾಳ. ತುಂಬ ಓಡಾಡ್ಕೊಂಡು ಊಟ ತಿಂಡಿ ಕಾಫಿ ನೀರು ಅನ್ಕೊಂಡು ಅವನ ಮುಂದೆನ ಇರ್ತಾಳ. ಅವನೇನಾದ್ರೂ ದುರ್ಗಾದೇವಿ ಛೀ ಹಂಗೇನು ಆಗಂಗಿಲ್ಲ, ಎಷ್ಟು ಬೇಗ ಊರ್ಗೆ ಹೋಗ್ತೀನೋ ಅಂತ ಅನಿಸ್ತೈತಿ. ಅವಳ ಆಸಾಡ ಅಂತ ಎದಕ್ಕೆ ನಮ್ಮನೆಗೆ ಬರ್ಬೇಕು? ದೊಡವ ಇದ್ದಾಳಲ್ಲ, ಅಲ್ಲೋಗ್ಲಿಕ್ಕಾಗಂಗಿಲ್ಲೇನು? ಮೊಟ್ಟೆ ಉರ್ಸಕ್ ಬರ್ತಾಳ, ಅವಳು ಕೂತ್ ಮಾತಾಡಕ ಇಷ್ಟ ಇಲ್ಲ. ಸೋನಾರೇ ಸೋನಾರೇ ಅಂತಾಳೆ. ಸೋನಾ ಎದಕ್ಕ ಎದಕ್ಕೆ ಒಬ್ಬೊಬ್ಳೆ ಮಾತಾಡಕತ್ತಿ? ಹಂಗೇನಿಲ್ಲ ಗೌರಿ, ಬಾ ಬಾ ಕುಂದರು. ನಾಷ್ಟ ಏನ್ ಮಾಡ್ದಿ ಸೋನಾ? ನಾನಾ ರಾತ್ರಿ ಅನ್ನ ಉಳ್ದಿತ್ತು, ಅದನ್ನ ಒಗ್ಗರಿಸ್ತಿ ಚಿತ್ರಾನ್ನ ಮಾಡ್ಕೊಂಡು ತಿಂದೀನಿ. ನೀನೇನ್ ಮಾಡ್ದಿ? ನಾ ಇಡ್ಲಿ ಮಾಡಿದ್ನಿ. ಇಡ್ಲಿ ಮಾಡಿ ಕ್ಯಾರೆಟ್ ಪಿರೆಟ್ ಗೊಜ್ಜು ಮಾಡಿದಿ, ತಂದ್ಕೊಡ್ಲೇನು? ಏ ಬ್ಯಾಡ್ ಬಿಡು ಗೌರಿ, ನಾ ಚಿತ್ರಾನ್ನ ತಿಂದಿ. ಇಡ್ಲಿ ಗೊಜ್ಜು ಚೆನ್ನಾಗಿ ಮಾಡೀನಿ, ತಿನ್ನ. ತಗೊಂಬರ್ತೀನಿ. ಬ್ಯಾಡ, ಹೊಟ್ಟೆ ತುಂಬ ತಿಂದೀನಿ. ಎಲ್ಲೂ ಹೋಗಿಲ್ಲ ನೀನು? ಕೆಲ್ಸಕ್ಕೆ ಹೊಂಟಿಯಲ್ಲ? ಹಾ ಹೋಗ್ತಿದ್ನಿ, ಈಗ ಕನ್ಸೀವ್ ಆಗಿನಲ್ಲ, ಅದಕ್ಕೆ ನಮ್ಮ ಮನೆಯವರು ಹೋಗ್ಬೇಡ ಅಂದ್ರು. ಓ ಹೌದೇನು, ಪ್ರೆಗ್ನೆಂಟ್ ಇದಿ? ಹ್ಞೂ ಸೋನಾ, ಮೂರು ತಿಂಗಳಾಗೈತಿ. ಹೆಂಗೋ ಗೌರಿ, ಕಂಗ್ರಾಟ್ಸ್, ಒಳ್ಳೇದಾಗ್ಲಿ. ನಿಂದೇನು ಗುಡ್ ನ್ಯೂಸ್ ಇಲ್ಲೇನು? ಅಯ್ಯ ಅಂಥದ್ದು ಇಲ್ಲ ಬಿಡು. ಎದಕ್ಕ ಏನು ಪ್ಲಾನಿಂಗ್ ಗೀನಿಂಗ್ ಮಾಡ್ಕೊಂಡು ಏನು? ಹಂಗೇನಿಲ್ಲ, ಈಗ ತಾನೇ ಮದುವೆ ಆಗಿರೋದು, ನೋಡೋಣ ಬಿಡು. ಅದೇನು ಅನ್ಕೊಂಡಿಲ್ಲ, ದೇವ್ರು ಕೊಟ್ಟಾಗ ಅಲ್ಲೇನು. ಆತ್ ಬಿಡು. ಹಂಗಾದ್ರ ಮದುವೆ ಆಗಿ ಮೂರು ವರ್ಷ ಆಗೈತಿ, ಆಗಿಲ್ಲ ಆಗಿಲ್ಲ ಅಂತ ಅನ್ಕೊಂಡಿದ್ದಿ, ಇವಾಗ ಆಗೈತಲ್ಲ. ಅದಕ್ಕೆ ನಮ್ಮ ಮನೆಯವರು ಕೆಲ್ಸಕ್ಕೂ ಹೋಗ್ಬೇಡ ಅಂದಾರ, ಮನೇಲ ಅದೀನಿ. ಹ್ಞೂ ಆತ್ ಬಿಡು, ಚಂದ ರೆಸ್ಟ್ ಮಾಡು. ಮತ್ತ ನಿಮ್ಮ ಗಂಡನ ಮನೆ, ನಿಮ್ಮ ಅತ್ತಿ ಮಾವ ಎಲ್ಲರೂ ಹೆಂಗದಾರ? ಚೆನ್ನಾಗಿದ್ದಾರೇನು? ಹಾಂ ಎಲ್ಲರೂ ಚೆನ್ನಾಗಿದ್ದಾರ. ಮತ್ತ ಇನ್ನೇನ ಸಮಾಚಾರ? ನೀ ಯಾವಾಗ ಬಂದಿ? ನೋಡೇ ಇಲ್ಲ. ನಾ ಬಂದು ಮೂರು ದಿನ ಆತು. ಹೌದೇನಾ? ನಂಗೆ ಗೊತ್ತಿರ್ಲಿಲ್ಲ ಅಂದ್ರೆ ನೀ ಬಂದಿದ್ದ ದಿನನ ಬರ್ತಿದ್ದಿ. ಈಗ ನಿಮ್ಮವ್ವ ಮಗಳು ಬಂದವಳ ಅಂತ ಹೇಳ್ತು, ಅದಕ್ಕ ಬಂದು ಮಾತಾಡ್ಸೋಣ ಅಂತ. ಸರಿ ಸೋನಾ, ಇರು, ಆಮ್ಯಾಗ ಬರ್ತೀನಿ, ಇಬ್ರು ಕೂತ್ ಮಾತಾಡೋಣ. ತುಂಬ ದಿನ ಆಗೈತಿ, ಸ್ವಲ್ಪ ಮನೆ ಕೆಲಸ ಐತಿ, ಮುಗಿಸ್ ಬಂದ್ಬಿಡ್ತೀನಿ. ಹಾಂ ಸರಿ ಆಯಿತು. ಛೇ, ಬರೀ ನನ್ಗೆ ಊರ ಕಡಿಕೆ ಯೋಚನೆ ಆಗಕತ್ತೈತಿ. ಕವಿತಾ ಬೇರೆ ಅಲ್ಲಿದ್ದಾಳ, ನಾನು ಹೆಂಗೋ ಅಲ್ಲಿದ್ದಿದ್ರ ಸರಿ ಹೋಗ್ತಿತ್ತು, ನಾ ಬೇರೆ ಇಲ್ಲಿದ್ದೀನಿ, ಅಲ್ಲಿ ಏನೇನಾಗ್ತೈತೋ ಏನೋ. ಇರು, ಫೋನ್ ಮಾಡ್ತೀನಿ.
ಹಲೋ,
ಏಯ್, ಏನು ಮಾಡಕತ್ತೀರಿ?
ಹೇಳು ಸೋನಾ. ಏನಿಲ್ಲ, ಆಯ್ತಾ ನಾಷ್ಟ?
ಹಾಂ ರೀ ಆತು, ನಿಮ್ಮದು?
ಹಾಂ ನಂದು ಆಯಿತು. ಏನು ಮಾಡ್ತಿದ್ಯಾ?
ಏನಿಲ್ರಿ, ಏನು ಮಾಡಲಿ, ಕೂತೀನಿ, ಭಾಳ ಬೇಸರ ಆಗಾಕತ್ತೈತಿ. ಅದಕ್ಕೆ ಅಲ್ಲೇ ಇದ್ದಿದ್ರೆ ಏನಾಗ್ತಿತ್ತು? ಹಂಗಂತ ಇಲ್ಲಿ ಭಾಳ ಬೇಜಾರಾಗ್ತೈತಿ. ನಾನು ಬರ್ತೀನಿ, ಇನ್ನೂ ಒಂದು ತಿಂಗಳು ಇಪ್ಪತ್ತಿನ ಅಂದರೆ ಹೆಂಗಿರಕ್ಕಾಗ್ತೈತಿ ಹೇಳ್ರಿ? ನಂಗಂತೂ ನಿಮ್ಮನ್ನ ನೋಡಂಗಾಗೈತಿ. ನಿಮ್ಗೇನು ಅನ್ಸಂಗಿಲ್ಲ ಬಿಡ್ರಿ ನಾನು ನೋಡ್ಬೇಕಂತ.
ಏ ಯಾಕಂಗಂತ್ಯಾ? ಅಮ್ಮ ಹೇಳಿಲ್ವಾ ಆಷಾಢ ಮುಗಿಯಗಂಟ ಅಲ್ಲೇ ಇರಲಿ, ನೀನು ಹೋಗ್ಬೇಡ, ಇಲ್ಲೇ ಇರು ಅಂತ.
ಅವ್ರೇನೋ ಹೇಳ್ತಾರ ಅಂದ್ರೆ ನನ್ನ ಸಂಕಟ ಯಾರಿಗೆ ಹೇಳೋದು?
ಏನಾಯ್ತು ನಿನಗೆ?
ಏನಿಲ್ಲ, ಕವಿತಾ ಬಂದಾಳೇನು?
ಹಾಂ ಅವಳು ಬಂದ್ಲು.
ಜಾಪಾನ ರೀ ಜಾಪಾನ, ನಾ ಇಲ್ಲ ಅಂತ ಏನಾರು ಯೋಚನೆ ಮಾಡಿರಿ.
ಲೇ ಲೇ ಲೇ, ಏನೇ ಮಾತಾಡ್ತಿದ್ಯಾ?
ಹಾ ಮತ್ತ ಇನ್ನೇನು, ನಿಮ್ಮ ಕವಿತಾ ಅಂದ್ರೆ ಭಾಳ ಪ್ರೀತಿ ಅಲ್ಲೇನು?
ಏನು ಪ್ರೀತಿನಾ? ಏನೇ ಮಾತಾಡ್ತಿದ್ಯಾ ಸೋನಾ?
ಹಾ ಪ್ರೀತಿ ಅಂದ್ರ ಅವಳು ಅಷ್ಟು ಒಳ್ಳೆ ಹುಡುಗಿ ಇಷ್ಟು ಒಳ್ಳೆ ಹುಡುಗಿ ಅಂತ ಹೇಳ್ತೀರಲ್ಲ, ಅದಕ್ಕ ಹಂಗನ್ನಿ. ಅದು ಅಲ್ದ ನಾ ಬೇರೆ ಮನೇಲಿಲ್ಲ, ಅವಳು ಬೇರೆ ಮುಂದೆನೆ ಓಡಾಡ್ತಿತ್ತಾಳ. ನೀವು ಹುಷಾರ್.
ಯಪ್ಪ ಏನು ಮಾತಾಡ್ತೀಯಾ ನೀನು? ಇನ್ನೂ ಬಿಟ್ಟಿಲ್ವಾ ಈ ರೀತಿ ಮಾತಾಡೋದಾ? ಪಾಪ ಕವಿತೆ ಏನಾದರೂ ಕೇಳಿಸ್ಕೊಂಡ್ರೆ ಏನನ್ನಲ್ಲ.
ನೋಡಿ ನೋಡಿ, ಈಗಲೂ ಅವಳ ಪರನ ಮಾತಾಡ್ತೀರಿ. ಏನಾದ್ರೂ ಆದ್ರ ನಾ ಏನು ಮಾಡ್ತೀನಿ ನಂಗ ಗೊತ್ತಿಲ್ಲ.
ಏ ಏನು ಮಾತಾಡ್ತೀಯಾ ನೀನು? ಥು, ನನ್ ಬಗ್ಗೆ ನಿಂಗೆ ಗೊತ್ತಿಲ್ವಾ?
ಹಂಗಲ್ರಿ, ಮೊದ್ಲು ಅವಳ ಜೊತೆ ನಿಮ್ಗೆ ಎಂಗೇಜ್ಮೆಂಟ್ ಆಗಿತ್ತು, ಆಮೇಲೆ ಭಾರಿ ಪ್ರೀತಿ ಗೌರವ ಎಲ್ಲ ಇಟ್ಟಿರಲ್ಲ, ಅದಕ್ಕೆ ಸ್ವಲ್ಪ ಭಯ ಆಗ್ಲಿಕ್ಕತ್ತೈತಿ. ನಾ ಬೇರೆ ಇಲ್ಲಲ್ಲ ಅದಕ್ಕೆ.
ಅದನ್ನ ಹೇಳಕ್ ಫೋನ್ ಮಾಡ್ದಾ? ಇಡು ಫೋನ, ಕೆಲ್ಸಕ್ಕೆ ನೀನು, ಬೇಡದರದೆಲ್ಲ ಮಾತಾಡುವೆ.
ನೋಡಿ ನೋಡಿ ಹೆಂಗ್ ಮಾತಾಡಕತ್ತೀರಿ, ಆಗ್ಲೇ ಕೋಪ ಬರಕತ್ತೈತಿ ನನ್ನ ಮೇಲೆ. ನಂಗೆ ಯಾಕೋ ಭಯ ಆಗ್ಲಿಕ್ಕತ್ತೈತಿ. ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬೇಕು ಅವಾಗಿರೋದು ನಿಮ್ಗ.
ನೋಡು ಸೋನಾ, ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ. ಪಾಪ ಕವಿತನ ಮೇಲೆ ನಿನ್ಗೆ ಯಾಕೆ ಈ ಥರ ಭಾವನೆ? ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ಅವ್ರಿಗೂ ಮದುವೆ ಆಗಿದೆ, ನನಗೂ ಮದುವೆ ಆಗಿದೆ. ಎಂಗೇಜ್ಮೆಂಟು ಸುಮ್ಮನೆ ಮನೆಯವ್ರು ಮಾಡಿದ್ದಷ್ಟೇ. ಈ ರೀತಿ ಎಲ್ಲ ಅನುಮಾನ ಪಟ್ಟರೆ ಚೆನ್ನಾಗಿರಲ್ಲ.
ಆತ್ ಬಿಡ್ರಿ, ನನ್ಗ ನನ್ನ ಗಂಡನ ಮೇಲೆ ನಂಬಿಕೆ ಐತಿ. ಹುಷಾರ್. ಸತೀಶ್ ಅವರೇ, ಕಾಫಿ ತಗೊಳ್ಳಿ. ನೋಡು ನೋಡು, ಅವಳ ಬಂದ್ಲು. ಅವಳ ಕಾಫಿ ಕೊಡ್ಬೇಕೇನ್ ನಿಮ್ಗ? ಮನ್ಯಾಗ ಅತ್ತೆ ಇಲ್ಲೇನು?
ಅಯ್ಯೋ ನಂಗೆ ಬೇಡ ಕವಿತಾ, ಇವಾಗ ನಂಗೆ ಟೈಮ್ ಆಯ್ತು ಕೆಲಸಕ್ಕೆ, ನಾನು ಹೋಗ್ತೀನಿ. ಕಾಫಿ ಗಿಫಿ ಎಲ್ಲ ಏನು ಬೇಡ, ತಿಂಡಿ ಮಾಡಿದ್ದೀನಿ.
ಹೌದಾ, ಸರಿ ಸತೀಶ್ ಅವರೇ, ಆಯ್ತು. ರೀ, ಅವಳ ನಿಮ್ಗೆ ಊಟ ಬಡಿಸೋದು, ಕಾಫಿ ತಿಂಡಿ ಎಲ್ಲ ಕೊಡೋದು ಅವಳ ಏನು?
ನೋಡು ಸನಾ, ನೀನು ಯಾಕೋ ತುಂಬ ಅತಿಯಾಗಿ ಆಡ್ತಿದ್ಯಾ, ಇದೆಲ್ಲ ನನಗೆ ಇಷ್ಟ ಆಗಲ್ಲ. ನಾನು ಹೋಗ್ಲಿ ಬಿಡು ಅಂತ ಸುಮ್ಮನೆ ಆದ್ರೆ ನಿಂದು ಯಾಕೋ ಅತಿ ಆಯ್ತು. ಏನು ಚಿಕ್ಕ ಮಕ್ಳ ಥರ ಆಡ್ಕೊಂಡು ನೀನು ಸುಮ್ಮನೆ ಕೂತಿದ್ಯಲ್ಲ, ಅದಕ್ಕೆ ನಿಂಗೆ ಹಂಗೆ ಆಡ್ಸುತ್ತೆ. ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲದೆಲ್ಲ ತಲೆಗೆ ಹಾಕೊಂಡು ನನ್ನ ತಲೆನೂ ಕೆಡಿಸ್ಬೇಡ, ಸುಮ್ಮನೆ ಇಡು.
ಅಯ್ಯೋ, ಫೋನ್ ಇಟ್ಬಿಟ್ರಲ್ಲ ಪಾಪ. ನನ್ನ ಗಂಡ ಹಂಗೆಲ್ಲ ಮಾಡಂಗಿಲ್ಲ. ಆದ್ರೆ ನನ್ನ ಗಂಡ ಏನು ಒಳ್ಳೇನು ಆದ್ರೆ ಕವಿತಾ ದುರ್ಗಾದೇವಿ ಏನೂ ಆಗದಿದ್ರೆ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.